ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಬಲಗೈ ಸಮುದಾಯಕ್ಕೆ ಅನ್ಯಾಯ, ಯಳಂದೂರಿನಲ್ಲಿ ಬೃಹತ್ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಯಳಂದೂರು ಒಳ ಮೀಸಲಾತಿ ನೀಡುವ ಸಂಬಂಧ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಮಾಡಿರುವ ಸಮೀಕ್ಷೆ ಅವೈಜ್ಞಾನಿಕವಾಗಿದ್ದು, ಉದ್ದೇಶಪೂರ್ವಕವಾಗಿ ಹೆಚ್ಚು ಜನಸಂಖ್ಯೆ ಇರುವ ಬಲಗೈ ಸಮುದಾಯವನ್ನು ವಂಚಿಸಲಾಗುತ್ತಿದೆ. ಈ ವರದಿಯನ್ನು ಸರ್ಕಾರ ಯಥಾವತ್ ಜಾರಿ ಮಾಡದೆ ಸಚಿವ ಸಂಪುಟ ಉಪಸಮಿತಿಯನ್ನು ರಚನೆ ಮಾಡಿ ನ್ಯೂನತೆಯನ್ನು ಸರಿಪಡಿಸಬೇಕು ಎಂದು ಆಗ್ರಹಿಸಿ ಯಳಂದೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಯಳಂದೂರು ಪಟ್ಟಣದ ಅಂಬೇಡ್ಕರ್ ಭವನದಿಂದ ಮುಖಂಡರು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಪ್ರತಿಭಟನೆ ಮೆರವಣಿಗೆ ಆರಂಭವಾಗಿ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಸರ್ಕಾರ ಹಾಗೂ ಸಮೀಕ್ಷೆ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ತಾಲೂಕು ಕಚೇರಿ ತಲುಪಿ ಸಮುದಾಯ ಮುಖಂಡರು ಪ್ರತಿಭಟನೆ ಕುರಿತು ಮಾತನಾಡಿ ತಹಸೀಲ್ದಾರ್ ನಯನರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಸಮುದಾಯದ ಮುಖಂಡರು, ಯಜಮಾನರು, ವಿವಿಧ ದಲಿತ ಪರ ಸಂಘಟನೆ ಸಂಸ್ಥೆ ಅಧ್ಯಕ್ಷರು, ಪದಾಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಇಪ್ಪತ್ತೈದರಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು ಒಳ ಮೀಸಲಾತಿ ಹಂಚಿಕೆ ವಿಚಾರವಾಗಿ ಏನು ವರದಿ ಸಲ್ಲಿಸಿದ್ದಾರೆ, ಆ ವರದಿ ಬರೋದಕ್ಕಿಂತ ಮುಂಚೆ, ಸರ್ಕಾರ ಮುಟ್ಟೋದಕ್ಕಿಂತ ಮುಂಚೆ ಮುಂಚೆ ಅದರ ಒಳ ಲೆಕ್ಕಾಚಾರಗಳು ಹೊರಗಡೆ ಬಂದ ಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಆ, ನಮ್ಮದೇ ಜಿಲ್ಲೆಯ ಯಳಂದೂರು ತಾಲೂಕಿನ ಚಂದ್ರಶೇಖರ ಮತ್ತೆ ಇತರೆ ಸಿದ್ದಯ್ಯ I P S, I A S ಮತ್ತೆ ಕೆ ಸಿ ಮೇಡಮ್ ಅವರ ಆ ಒಂದು ತಂಡ ಅಲ್ಲಿ ಸಮೀ ಅದರ ವರದಿಯನ್ನು ಓದಿ ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಚಳವಳಿ ನಮ್ಗೆ ಅನ್ಯಾಯ ಆಗಿದೆ. ವಲಯ ಅಂದ್ರೆ ಬಲಗೈ ಜಾತಿಗೆ ಸೇರ್ತಕ್ಕಂತ ಹಲವಾರು ಜಾತಿಗಳನ್ನ ಗುಂಪು ಮಾಡಿ, ಎಡಗೈ ಸೇರ್ತಕ್ಕ ಸೇರ್ತಕ್ಕಂತ ಅದನ್ನ ಸಪರೇಟ್ ಗುಂಪು ಮಾಡಿ ಕೊಟ್ಟು ಅವರು ಮಾಡಿದ್ರೆ ನಮ್ಗೆ ಅನಾನುಕೂಲ ಆಯ್ತಿರ್ಲಿಲ್ಲ. ಯಾಕಂದ್ರೆ ಈಗ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಛಲವಾದಿ ಅನ್ನೋ ಇದಿಷ್ಟನ್ನು ಸಬ್ ಸಪರೇಟ್ ಮಾಡಿರೋದ್ರಿಂದ ನಮ್ ಸಂಖ್ಯೆ ಕಡಿಮೆ ಇದೆ. ಆ ಒಂದು ತಪ್ಪು ಆ, ಲೆಕ್ಕಾಚಾರಗಳನ್ನ ಇವರು ಹಾಕಿ ಉದ್ದೇಶಪೂರ್ವಕವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಲಗೈನವರ ಒಂದಲ್ಲ ಒಂಥರ ತುಳಿಯೋಕೆ ಆಗ್ನಿಂದ ಎಲ್ಲ ಸರ್ಕಾರಗಳು ತನ್ನ ಮುಂಚೂಣಿಯನ್ನ ವಹಿಸ್ತದೆ. ಯಾಕಂದ್ರೆ ಯಾವಾಗ ದಲಿತರು ಆ, ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿನ ಪಾಲನ್ನ ಕೇಳಿದ್ರು, ಆ ಮುಖ್ಯಮಂತ್ರಿ ಪಾಲ್ ಕೇಳಿದಾಗಲೇ ಈಗ ಇಡೀ ಇರ ಆಡಳಿತ ಸರ್ಕಾರ ಇರ್ಬೋದು, ಕಳೆದ ಬಾರಿ ಇದ್ದ ಸರ್ಕಾರ ಬಿಜೆಪಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಇವರು ಕರ್ನಾಟಕ ರಾಜ್ಯದಲ್ಲಿ ಇವ್ರಿಗೆ ಏನಾದ್ರು ಮುಖ್ಯಮಂತ್ರಿ ಸಿಕ್ಕಿದ್ರೆ ಇವರು ನಮ್ಮನ್ನ ಮತ್ತೆ ಬೆಳಕ್ ಬಿಡಲ್ಲ ಅನ್ನೋದು ಒಂದೇ ಒಂದು ಕಾರಣ ಇಟ್ಕೊಂಡು ಒಳ ಮೀಸಲಾತಿಯನ್ನ ನಮ್ಮ ಸಹೋದರರಾದ ಎಡಗೈ ಜನಾಂಗದವರ ಮೂಲಕ ಅಹ್, ಸುಮಾರು ಮಾದಿಗ ದಂಡೋರ, ಮಾ- ಮಾದಿಗಾಂಧ್ರ ಅಂತ ಎಲ್ಲಾ ಸಂಘಟನೆಗಳ ಮೂಲಕ ಸುಮಾರು ಇಪ್ಪತ್ ಇಪ್ಪತ್ತೈದು ವರ್ಷಗಳಿಂದ ಈ ಚಳವಳಿನ ಒಳಗೆ ಸಣ್ಣ ಸಣ್ಣ ಬತ್ತಿಯಾಗಿ ಹಚ್ಕ ಬಂದು ಈಗ ಎಮ್ಮರವಾಗಿ ಒಂದು ಬೆಂಕಿ ಹಾಕಿದ್ದಾರೆ. ಇದು ನಮ್ಗೆ ಮರಣ ಶಾಸನವಾಗಿದೆ. ಯಾಕಂದ್ರೆ ಅವ್ರ ವರದಿ ಸಂಪೂರ್ಣ ತಪ್ಪು ಗ್ರಹಿಕೆಯಿಂದ ಅವೈಜ್ಞಾನಿಕವಾಗಿರುವಂತ ವರದಿ. ಯಾಕೆಂದ್ರೆ ಅವ್ರ ವರದಿ ಅವ್ರ ಸಮೀಕ್ಷೆ ಮಾಡುವಾಗಲೂ ಸಹ ಆ ಸಮೀಕ್ಷಾ ಶಿಕ್ಷಕರಿಗೆ ತರಬೇತಿ ನೀಡಿಲ್ಲ, ಅವ್ರಿಗೆ ಟ್ಯಾಬ್ ಕೊಟ್ಟಿಲ್ಲ, ಆ ಶಿಕ್ಷಕರ ಹತ್ರ ಉತ್ತಮವಾದಂತ ಮೊಬೈಲ್ಗಳಿಲ್ಲ. ಮತ್ತೆ ಪ್ರತಿ ಬೂತ್ ಮಟ್ಟದಲ್ಲಿ ನಾವು ಬೂತ್ ಕೇಂದ್ರಗಳನ್ನ ತೆರಿತೀವಿ ಅಂತ ಹೇಳಿದ್ರು, ತೆರೆದಿಲ್ಲ. ತಾಲೂಕ್ ಮಟ್ಟದಲ್ಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ಮತ್ತೆ ಗ್ರಾಮ ಸಭೆ, ಮತ್ತೆ ಸಿಟಿ ಸಿಟಿಗಳಲ್ಲಿ ತೆಗಿತೀವಿ ಅಂತ ಹೇಳಿದ್ರು, ಅದು ತೆಗಿಲಿಲ್ಲ. ಮತ್ತೆ ಈಗ ಏನಾಗಿದೆ, ಕರ್ನ ಎಲ್ಲಕ್ಕಿಂತ ಹೆಚ್ಚಾಗಿ ಬೆಂಗಳೂರಲ್ಲಿ ಬರೀ ನಲವತ್ತೆಂಟು ಪರ್ಸೆಂಟ್ ಮಾತ್ರ ಸಮೀಕ್ಷೆ ಆಗಿದೆ. ಇನ್ನು ಉಳಿದಂತ ಅರವತ್ತೆರಡು ಪರ್ಸೆಂಟ್ಗೆ ಅವ್ರು ಐವತ್ತೆರಡು ಪರ್ಸೆಂಟ್ಗೆ ಏನ್ ಮಾಡಿದಾರೆ ಅಂದ್ರೆ ವರದಿ ಇದು ಸಮೀಕ್ಷೆ ಆಗಿದೆ ಅಂತ ಬೋರ್ಡ್ ಹಾಕಿದಾರೆ, ಸಮೀಕ್ಷೆ ಆಗಿಲ್ಲ. ಮತ್ತೆ ಐದು ಲಕ್ಷ ಮಕ್ಕಳು ಆಧಾರ್ ಕಾರ್ಡ್ ಇಲ್ಲದೆ ನೋಂದಣಿ ಆಗಿಲ್ಲ, ಅವರೆಲ್ಲರೂ ಬಲಗೈನವ್ರೆ. ಅಂದ್ರೆ ನಮ್ದು ಅಧಿಕವಾಗಿರ್ತಕ್ಕಂಥ ಸಂಖ್ಯೆನ ಕುಗ್ಸಿ ನಮ್ಮ ಸಹೋದರರಿಂದ ನಮ್ಮನ್ನ ಚೂಬಿಟ್ಟು ಎಲ್ಲ ಸರ್ಕಾರಗಳು ಆಡಿಸ್ತವೆ. ಆದ್ರಿಂದ ದಯಮಾಡಿ ಏನು ಈಗ ರಾಜ್ಯದ ರಾಜಕಾರಣದಲ್ಲಿ ಇರ್ತಕ್ಕಂಥ ನಮ್ಮ ಬಲಗೈ ಸಮುದಾಯದ ರಾಜಕಾರಣಿಗಳಾಗಿರ್ಲಿ, ಮಿನಿಸ್ಟರ್ಗಳಾಗಿರ್ಲಿ, ಎಂ ಪಿಗಳಾಗಿರ್ಲಿ, ನೀವು ನಮ್ಮ ಸಮುದಾಯಕ್ಕೆ ಗೌರವ ಕೊಡ ಅಂತ ಇದ್ರೆ, ನಮ್ಮ ಸಮುದಾಯಕ್ಕೆ ನೀವು ದುಡಿತಾ ಇದ್ರೆ, ದಯಮಾಡಿ ನೀವು ಇದು ಒಕ್ಕೊರಲಿಂದ ನಾವು ಸಾರ್ವಜನಿಕರು ಪ್ರತಿ ಹಳ್ಳಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ. ಬಟ್ ಗಿರಿ ಮುಟ್ಟಬೇಕು ಅಂದ್ರೆ ನೀವು ವಿಧಾನಸೌಧದೊಳಗೆ ನೀವೆಲ್ಲರೂ ಸೇರಿ ಗುಡುಗಿದ್ರೆ ಮಾತ್ರ ಸಾಧ್ಯ. ಇಲ್ಲ ಅಂದ್ರೆ ಮಾತ್ರ ನಿಮ್ಮನ್ನ ನಾವು ನಮ್ಮ ನಮ್ಮ ಜಿಲ್ಲಾ ಕೇಂದ್ರಗಳು ಬಂದ್ರೆ ನಿಮ್ಮ ನೀವು ಅಲ್ಲಿ ಮಾತಾಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಮಾತ್ರ ಬಿಡಲ್ಲ. ಯಾಕಂದ್ರೆ ನೀವು ನಮ್ಮ ರೆಪ್ರೆಸೆಂಟೇಟಿವ್ಗಳು, ನಮ್ಮ ಸಮಸ್ಯೆಗಳನ್ನ ನೀವು ಪರಿಪೂರ್ಣವಾಗಿ ಪ್ರೆಸೆಂಟ್ ಮಾಡ್ಬೇಕು ಅಂತ ಹೇಳ್ತಾ ನಾನು ಯಳಂದೂರು ತಾಲೂಕು ದಲಿತ ಸಂಘ ನಮ್ಮ ಬಲಗೈ ಜನಾಂಗದ ಸಮುದಾಯದ ಪರವಾಗಿ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಈ ಒಂದು ವರದಿಯನ್ನ ತಿರಸ್ಕರಿಸಿ, ಪ್ರಾಥಮಿಕ ಅಂತಲೇ ತಿರಸ್ಕರಿಸಿ, ಆಮೇಲೆ ನಂತರದಲ್ಲಿ ಪರಿಶೀಲನೆಗೆ ಬಂದಾಗ ನ್ಯಾಯಯುತವಾಗಿ ಪರಿಶೀಲನೆ ಮಾಡಕ್ಕೆ ಈಗಿನ ಮುಖ್ಯಮಂತ್ರಿಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಯಾರು ಇರ್ತಾರೆ I A S ಅಧಿಕಾರಿಗಳ ಮುಂದೆ ನೀವು ನಮ್ಮ ಇಂತ ಒಂದು ಸಮಸ್ಯೆಗಳನ್ನ ಮುಂದಿಡಬೇಕು ಅಂತ ಕೇಳ್ಕಂತ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ. ಜೈ.
ಹ್ಮ್ ಸ್ಟಾರ್ಟ್.
ಶ್ರೀರಾಜನ ಯರಿಯೂರು ಜಿಲ್ಲಾ ಸಂಚಾಲಕರು ಡಿ ಎಸ್ ಎಸ್. ಏನು ನಾಗಮೋಹನ್ ದಾಸ್ ಅವರು ವರದಿ ಸಲ್ಲಿಸಿದ್ದಾರೆ ನಾಲ್ಕನೇ ತಾರೀಕು, ಅದು ಬಲಗೈ ವಲಯ ಸಮುದಾಯಕ್ಕೆ ಮಾರಕವಾದಂಥ ವರದಿಯಾಗಿರುತ್ತೆ. ಆ ಕಾರಣಕ್ಕೆ ನಾವು ಈ ದಿನ ನಾವು ಯಳಂದೂರು ತಾಲೂಕಲ್ಲಿ ಎಲ್ಲ ಬಲಗೈ ಸಮುದಾಯದ ಮೂವತ್ತ್ಮೂರು ಹಳ್ಳಿ ಗ್ರಾಮದ ಎಲ್ಲ ಯಜಮಾನರು, ಮುಖಂಡರು ಮತ್ತು ಸಮುದಾಯದ ಎಲ್ಲ ಜನರು ಸೇರಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಏನು ನಾಗಮೋಹನ್ ದಾಸ್ ಅವರವರು ವರದಿ ಸಲ್ಲಿಸಕ್ಕೆ ಮೊದಲೇ ಏನೇನು ಅಧ್ವಾನಗಳಾಗಿದೆ ಅಂದ್ರೆ, ಮೊದಲನೇದಾಗಿ ಆ ಶಿಕ್ಷಕರುಗಳಿಗೆ ತರಬೇತಿ ಕೊಟ್ಟಿಲ್ಲ, ಆ್ಯಂಡ್ then tablet ಕೊಟ್ಟಿಲ್ಲ, ಮತ್ತು ಶಿಕ್ಷಕ ಶಿಕ್ಷಕರ ಹತ್ರ ಇರ್ತಕ್ಕಂಥ ಮೊಬೈಲ್ಗಳು ಉತ್ತಮವಾದಿಲ್ಲ. ಆ ಕಾರಣಕ್ಕೆ ಮೊದಲನೇದಾಗಿ ಫೇಲ್ ಆಗದ. ಎರಡನೇದಾಗಿ ಎಲ್ಲ ಗ್ರಾಮ ಪಂಚಾಯತಿ ವಾರ್ಡ್ ವೈಸ್ ಅಂದರೆ ಅವರು ಹೇಳಿದರು ನಾವು ಬೂತ್ ವಾಪಸ್ ಬೂತ್ ವೈಸ್ ಮಾಡ್ತೀವಿ ಅಂತ ಹೇಳಿದರು, ಮಾಡಿಲ್ಲ. ಇದುವರೆಗೂ ವಾ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ, ಪುರಸಭೆ ಎಲ್ಲೂ ವಾರ್ಡ್ಗೂ ಬೂತ್ ವೈಸ್ ಮಾಡಿಲ್ಲ. ನಂತರದಲ್ಲಿ ಅಲ್ಲೂ ಫೇಲ್ ಆಗಿದ್ದಾರೆ ಅವರು. ಅಂಡ್ then ಏನಾಗಿದೆ ಅಂದರೆ ಬೆಂಗಳೂರು ಸಿಟಿ ಒಳಗೆ ಬರೀ ನಲವತ್ತೆಂಟು ಪರ್ಸೆಂಟು ಸಮೀಕ್ಷೆ ಆಗದ, ಇನ್ನು ಐವತ್ತೆರಡು ಪರ್ಸೆಂಟ್ ಸಮೀಕ್ಷೆ ಆಗಿಲ್ಲ. ಆದರೂ ಹಂಡ್ರೆಡ್ ಪರ್ಸೆಂಟು ಸಮೀಕ್ಷೆ ಆಗದ ಅಂತ ಸ್ಟಿಕ್ಕರ್ ಅಂಟಿಸಿದ್ದಾರೆ. ಅದಕ್ಕೆಲ್ಲ ಪುರಾವೆಗಳು ನಮ್ಮ ಹತ್ರ ಅದ. ಹಾಗಾಗಿ ಅಲ್ಲೂ ಫೇಲ್ ಆಗಿದ್ದಾರೆ. ಅಂಡ್ then ಏನಾಗಿದೆ ಅಂದರೆ ಯಾರು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾರೇ ಈಗ ಛಲವಾದಿ ಮಹಾಸಭೆ ಆಗಿರ್ಬೋದು, ದಲಿತ ಸಂಘಟನೆಗಳು ಎಲ್ಲರೂ ಒತ್ತಾಯ ಮಾಡಿ ಹೇಳಿದ್ದಾರೆ, ನಿಮ್ಮ ನ್ಯೂನತೆಗಳಿಷ್ಟದೆ ಸರಿಪಡಿಸ್ಕೊಳ್ಳಿ ಸರಿಪಡಿಸ್ಕೊಳ್ಳಿ ಅಂತ. ನಾನು ಸುಧಾ ಚಾಮರಾಜನಗರ ಜಿಲ್ಲಾ ಡಿ ಸಿ ಮತ್ತು ಇ ಡಿಗೆ ಫೋನ್ ಮಾಡಿ ಇಂತಿಂಥ ಆ್ಯಕ್ಟಿವ್ ಆಯ್ತಾ ಇಲ್ಲ ಅಂತ ಹೇಳಿದ್ದೀವಿ. ಯಳಂದೂರು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸಮೀಕ್ಷೆ ಮಾಡಿದ್ರು ಸುಧಾ ನಗರಸಭೆಗಳಲ್ಲಿ ಸಮೀಕ್ಷೆ ಆಗಿಲ್ಲ. ಯಾಕಪ್ಪ ಅಂದರೆ ಅಲ್ಲಿರೋರೆಲ್ಲರೂ ಬೇರೆ ಬೇರೆ ಜಾತಿಯಲ್ಲಿ ಮನೆ ಮಾಡ್ಕೊಂಡಿದ್ದಾರೆ, ಆ ಕಾರಣಕ್ಕೆ ಅವರು ಇದಾಗಿದ್ದಾರೆ. ಮತ್ತು ಅದಲ್ಲದೆ ಜಾತಿಗಳಲ್ಲದ ಗುಂಪುಗಳಿಗೆ ನೀವು ಒಂದು ಪರ್ಸೆಂಟ್ನ ನಿಗದಿ ಮಾಡಿದ್ದೀರಿ, ಇದು ಅನ್ಯಾಯ. ಯಾಕೆಂದರೆ ಬಲಗೈ ಸಂಬಂಧಪಟ್ಟಾಗ ಛಲವಾದಿ, ಏನೇನು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವೆಲ್ಲ ಬಲಗೈಗೆ ಬರೋಂಥ ಗುಂಪುಗಳು. ಅದಕ್ಕೆ ನೀವು ಒಂದು ಪರ್ಸೆಂಟ್ ನಿಗದಿ ಮಾಡಿ ನಮ್ಮನ್ನು ಅಲ್ಲಿ ಡಿಗ್ರೇಡ್ ಮಾಡಿದ್ದೀರಿ. ಬಟ್ ಒಟ್ಟಾರೆಗೆ ಹೇಳಬೇಕು ಅಂತಂದ್ರೆ ನಮ್ಮನ್ನು ಹಿಂದೆ ಇದ್ದ ಸರ್ಕಾರ ಮತ್ತು ಈಗಿರೋ ಸರ್ಕಾರಗಳು ದಮನ ಮಾಡೋದಕ್ಕೋಸ್ಕರ ದಲಿತರು ಸಿ ಎಂ ಕೇಳ್ತಾರೆ ಅನ್ನೋ ಕಾರಣಕ್ಕೆ ನನ್ನ ಸಹೋದರರಾದ ಒಬ್ಬ ಎಡಗೈನವ್ರಿಗೆ ಎತ್ಕಟ್ಟಿ ಆ ಕಾಲದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಮಾದಿಗ ದಂಡೋರ ಆಮೇಲೆ ಒಳ ಮೀಸಲಾತಿ ಅಂದ್ಬಿಟ್ಟು ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ಈಗಲೂ ನಿಮ್ಮಿಂದ ನಮ್ಗೆ ಯಾವುದೇ ಕಾರಣಕ್ಕೂ ನ್ಯಾಯ ಸಿಕ್ಕಲ್ಲ. ನಮಗೆ ನ್ಯಾಯ ಬೇಕಾಗಿರೋದು ಏನೋ ಗೊತ್ತಾ, ನೀವು ಈಗ ಫಸ್ಟ್ ಈ ವರದಿನ ತಿರಸ್ಕರಿಸಿ ಪರಿಶೀಲನೆ ಮಾಡಬೇಕಾ. ನೀವೇನೇನು ವಲಯ ಸಮುದಾಯಕ್ಕೆ ಬಂದಿರತಕ್ಕಂಥ ಜಾತಿಗಳನ್ನ
ನಾನು ಇರ್ಸೋಡಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ, ನಾನು ವಲಯ ಅಧ್ಯಕ್ಷನಾಗಿ ಇವತ್ತು ನಾನು ಹೇಳೋದಿಷ್ಟೇ, ನಾವು ಎರಡು ಖಡಕ್ ವ್ಯಕ್ತಿಗಳನ್ನ ಕಳ್ಕೊಂಡಿದ್ದೀವಿ. ಅದಕ್ಕೆ ಇದು ಮೋಸ ಮಾಡ್ತಿದ್ದಾರೆ. ಬಸಲಿಂಗಪ್ಪ, ಶ್ರೀನಿವಾಸ ಪ್ರಸಾದ್ ಅಂತ ವ್ಯಕ್ತಿ ಇದ್ದಿದ್ರೆ ಇವತ್ತು ಹೋರಾಟ ಮಾಡ್ತಿರೋ. ಇನ್ನು ಇನ್ನು ಬೇರೆ ವ್ಯಕ್ತಿಗಳು ಹೋರಾಟ ಮಾಡೋಕ್ಕೆ ಇಲ್ಲ ಅನಿಸುತ್ತೆ ನನ್ನ ಸಮುದಾಯ ವಲಯದಲ್ಲಿ. ಆ ದೃಷ್ಟಿಯಿಂದ ನಾನು ಬೇಸರ ಆಗುತ್ತೆ. ಈ ಸಮುದಾಯದವರು ಶ್ರೀನಿವಾಸ ಪ್ರಸಾದ್, ಬಸಲಿಂಗಪ್ಪನಂಥ ವ್ಯಕ್ತಿ ಆಗಿದ್ರೆ, ನೀವು ಗಂಡಸ್ತನ ಇದ್ದರೆ ನೀವು ಎಮ್ ಎಲ್ ಎಗಳಾಗಲಿ ಅಥವಾ ಮಿನಿಸ್ಟ್ರಿ ಆಗಲಿ ನನಗೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ನಿಮ್ಮಿಂದ ನಾನು ಪಡ್ಕೊಳ್ಳಲ್ಲ ಅಥವಾ ನಮ್ಮಿಂದ ನೀವು ಪಡ್ಕೋಬೇಡಿ. ದಯಮಾಡಿ ಒಂದೇ ಆನ್ಸರ್ ಕೊಡೋದು ನಾನು ಉತ್ತರ, ಸಮುದಾಯ ಪರ ನಿಲ್ಲಿ.
ಸಮುದಾಯ.
ನೀವು ಎಷ್ಟು ಜನ ಸಮುದಾಯ ಪರ ಇದ್ದೀರಿ ಅವರೆಲ್ಲ ಒಟ್ಟು ಕೂತ್ಕೊಂಡು ಮಾತಾಡಿ. ಆಗಲಿಲ್ಲ ಅಂತಾರೆ ನಿಮ್ಮ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು ಭಾಳ ತೊಟ್ಕೊಂಡು ಕೂತ್ಕೊಳ್ಳಿ. ಅಷ್ಟೇ ನಾ ಕೇಳೋದು, ಅಷ್ಟೇ.
ನನ್ನ ಹೆಸರು ಯರದಂಬಳ್ಳಿ ಮಲ್ಲು ಅಂತ, ದಲಿತ ಮುಖಂಡರು. ಗ್ರಾಮ ರಾಮದಾಸ್ ಮೋಹನ್ ಅವರು ಕೊಟ್ಟಿರುವ ವರದಿಯನ್ನು ಇಡೀ ಕರ್ನಾಟಕ ಯಾವುದೂ ಒಪ್ಪಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಉದ್ದ ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಸಿದ್ದರಾಮಯ್ಯನವರು ಈ ಈ ಈ ವರದಿಯನ್ನು ತಿರಸ್ಕರಿಸಬೇಕು. ಇಲ್ಲೇ ಇದ್ದರೆ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇಡೀ ಬಲಗೈ ಸಮುದಾಯವೇ ಬೆಂಬಲ ಕೊಟ್ಟಿರೋದು. ಮತ್ತು ಎಸ್ ಸಿ ಮಾದಪ್ಪನವರು ಅವ್ರ ಜೊತೆಲಿರುವಾಗ ಇನ್ನೆಲ್ಲ ಯೋಚನೆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ದಲಿತರಿಗೆ, ಬಲಗೈನವ್ರಿಗೆ ಉಗ್ರ ಹೋರಾಟಕ್ಕೆ ಮುಂದಾಗಬೇಡಿ. ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ದಲಿತ ವಲಯನ ವಲಯ ವಲಯ ಅಂತ ಇದಾಗಿದೆ, ಅದಕ್ಕೆ ರಾಜ್ಯದಂಥ ವಲಯ ಅಂತ ಮುಖಂಡರುಗಳನ್ನೆಲ್ಲನೂ ಸೇರಿಸಿ ಚಾಮರಾಜನಗರದಿಂದ ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಲು ಇದು ಆಗ್ರಹ ಮಾಡ್ತೀನಿ ಅಂತ ಸೂಚನೆ ಮಾಡ್ತೀನಿ.
ಸಮುದಾಯಕ್ಕೆ ಸಮುದಾಯದ ದಯವಿಟ್ಟು ತಿಳ್ಕೊಸ್ಬೇಕು. ಏನಾದ್ರೂ ಒಂದ್ಸರಿ ಜಾರಿ ಆದ್ರೆ ನೀವು ಆ ಕೂಡಲೇ ಆ ನಿಮ್ಮ ಇದಕ್ಕೆ ರಾಜೀನಾಮೆಯನ್ನ ಕೊಟ್ಟು ಪದವಿಗೆ ರಾಜೀನಾಮೆ ಕೊಟ್ಟು ಮಾಡಬೇಕು. ಇಲ್ಲದ್ರೆ ನಾವು ಬೀದರು, ಚಾಮರಾಜನಗರದಿಂದ ಗಡಿನಾಡು ಜಿಲ್ಲೆಗಳಿಂದ ಬಂದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅಂತ.
ನಂಜುಂಡಸ್ವಾಮಿ ಅಂತ ವೈಕೆ ಮೂಳೆ ದಲಿತ ಮುಖಂಡ. ಈ ಕಾಂಗ್ರೆಸ್ ಸರ್ಕಾರ ಜೊತೆಗೆ ಜಸ್ಟಿಸ್ ನ್ಯಾಯಮೂರ್ತಿಯವರು ಯಥಾವತ್ತಾಗಿ ಬರೆದಂಥ ಒಳ ಮೀಸಲಾತಿ ವ್ಯವಸ್ಥೆಯಲ್ಲಿ ಅವು ಅದನ್ನು ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರಾಗಲಿ, ನಮ್ಮ ನಮ್ಮ ದಲಿತ ಸಚಿವರೇ ಆಗಲಿ, ಶಾಸಕರೇ ಆಗಲಿ ಇದನ್ನು ಒಪ್ಕೊಳ್ಬಾರ್ದು. ಯಾಕಪ್ಪ ಅಂತಂದರೆ ಐದು ಪಾಯಿಂಟ್ ಐದು ಪರ್ಸೆಂಟ್ ಇದ್ದಂತಹ ದಲಿತರನ್ನ ಐದು ಪರ್ಸೆಂಟ್ ಮಾಡಿ, ಮತ್ತು ಐದು ಪರ್ಸೆಂಟ್ ಇದ್ದವ್ರನ್ನ ಆರು ಪರ್ಸೆಂಟ್ ಮಾಡಿದ್ರು ಮಾದಿಗರನ್ನ ಮೂರು ಪರ್ಸೆಂಟ್ ಇದ್ದವ್ರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟು ಸ್ಪೃಶ್ಯ ಜಾತಿಗೆ ಮತ್ತು ಯಾವುದೇ ಜಾತಿ ಒಳ ಮೀ ಉಪಜಾತಿಗಳನ್ನ ಜಾತಿ ಮತ್ತು ಉಪಜಾತಿಗಳನ್ನ ಮೀ ಹೇಳ್ಕೊಳ್ಳೋದಂಥ ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರಕ್ಕೆ ಒಂದು ಪರ್ಸೆಂಟ್ ಕೊಟ್ಟು ಮೋಸ ಮಾಡ್ತಾರೆ. ಅದರಲ್ಲೂ ಸಹ ನಮ್ಮ ಬಲಗೈ ಪಂಗಡದವ್ರಿಗೆ ಛಲವಾದಿ ಮತ್ತು ಪರೆಯ ಅನ್ನೋ ಜಾತಿನ ಬೈಫರ್ಗೇಷನ್ ಮಾಡಿ ಇದು ಉದ್ದೇಶಪೂರ್ವಕವಾಗಿ ಈ ಕಾಂಗ್ರೆಸ್ ಸರ್ಕಾರನೇ ಮಾಡ್ತಿರೋದು ಅನ್ ಅನ್ಸುತ್ತೆ ನನಗೆ. ಆದ್ರಿಂದ ಕೂಡಲೇ ಇದನ್ನು ಎಚ್ಚೆತ್ಕೊಂಡು ಈ ಒಳ ಮೀಸಲಾತಿಯನ್ನು ಪುನರ್ ಪರಿಶೀಲಿಸಿ ಯಥಾವತ್ತಾಗಿ ಜಾರಿ ಮಾಡ್ದೇನೆ ಪುನರ್ ಪರಿಶೀಲಿಸಿ ಮತ್ತೊಂದು ಅವಕಾಶವನ್ನು ಕೊಟ್ಟು ಜಾತಿ ಸಮೀಕ್ಷೆನ ಮಾಡಿ ಆವಾಗ ಜಾರಿಗೊಳಿಸಿದ್ರೆ ನಮ್ದೇನು ತಪ್ಪಿಲ್ಲ. ಆದರೆ ಇದನ್ನು ಯಥಾರ್ಥವಾಗಿ ಜಾರಿಸಿದ್ರೆ ಇಡೀ ದಲಿತ ಸಮುದಾಯದಲ್ಲಿ ಬಲಗೈ ಪಂಗಡದ ಸ- ನಮ್ಮ ವಲಯ ಸ- ಸಮುದಾಯ ಚಾಮರಾಜನಗರದಿಂದ ಹಿಡಿದು ಬೆಂಗಳೂರು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದಂತ ಕಡ ಖಂಡಿತ ಇದನ್ನು ಕಡ ಖಂಡಿತವಾಗಿ ಖಂಡಿಸ್ತೀವಿ. ದಯವಿಟ್ಟು ಇದನ್ನು ಜಾರಿ ಮಾಡೋಕ್ಕೆ ನಾವು ಬಿಡೋದಿಲ್ಲ ಅಂತ ಸರ್ಕಾರ ಮಾಡಲೂಬಾರ್ದು ಅಂತ ಯಥಾವತ್ತಾಗಿ ಹೇಳ್ತಾ ಇದ್ದೀನಿ.